ನಾನು ಹುಟ್ಟಿದಾಗ್ಲಿಂದ ಅಥವಾ ನನಗಿನ್ನ ಮುಂಚೆಯಿಂದ ಈ ಮೈಸೂರು ರೋಡಲ್ಲಿ ಏನಿದೆಯೋ ದನಿನ ಹಾಸ್ಪಿಟ್ಲು ಅಂತೀವಿ ನಾವು, ಪಶು ಆಸ್ಪತ್ರೆ ಅವತ್ತಿಂದ ಇದೆ. ನಾನು ಸುಮಾರು ಒಂದು ಇಪ್ಪತ್ತು ಹಸುಗಳನ್ನ ಕಟ್ಟಿದ್ದೆ. ನಮ್ಗೆ ಕಾಯಿಲೆ ಆದಾಗ ಮತ್ತು ಕೃತಕ ಗರ್ಭಧಾರಣೆ ಮಾಡುವಂತ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಹಿಡ್ಕೊಂಡು ಹೋಗ್ತಾ ಇದ್ವಿ ಹಸುಗಳನ್ನ. ಇವತ್ತು ಇನ್ನೂ ಸಹ ಗುಟ್ಟಳ್ಳಿ, ಸಮೀಪುರ, ಅಗ್ರಹಾರ, ನಮ್ಮ ಆಜಾದ್ ನಗರ, ಚಿಕ್ಕಪೇಟೆ ಸುತ್ತಮುತ್ತ ಇರ್ತಕ್ಕಂಥ ಮೂರ್ನಾಲ್ಕು ಎಮ್ ಎಲ್ ಎ ಕ್ಷೇತ್ರದ ವಾಸಿಸಂತ ಜನ ಇವತ್ತು ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಹೈನುಗಾರಿಕೆ ಒಳಗೆ ಅವ್ರಿಗೆ ಏನಾದ್ರು ತೊಂದರೆ ಆದಾಗ ಕೃತಕ ಗರ್ಭಧಾರಣೆ ಆಗಿರ್ಬೋದು, ಹಸು ಕಾಯಿಲೆ ಆಗಿರ್ಬೋದು, ಇಂಥದ್ದೆಲ್ಲ ಆದಾಗ ಇವತ್ತು ಅಲ್ಲಿ ಕರ್ಕೊಂಡೋಗಿ ಅದನ್ನ ಚಿಕಿತ್ಸೆ ಮಾಡಿಸ್ತಾವ್ರೆ. ಇವತ್ತು ನಾನು ನಿನ್ನೆ ದಿವಸ ಹೆಬ್ಬಾಳಕ್ಕೆ ಹೋಗಿ ಆಫೀಸ್ನಲ್ಲಿ ಒಂದು ಕಾಗದ ಕೊಟ್ಟು ಆರ್ ಟಿ ಐನಲ್ಲಿ ಒಂದು ವಿಷಯವನ್ನು ನಾನು ಸಂಗ್ರಹ ಮಾಡಿದ್ದೇನೆ. ಒಂದು ವರ್ಷಕ್ಕೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಹನ್ನೊಂದು ಸಾವಿರದ ಏಳ್ನೂರ ಎಂಬತ್ತ ನಾಲ್ಕು ಪ್ರಾಣಿಗಳಿಗೆ ಚಿಕಿತ್ಸೆ ಕೊಡ್ತಾರೆ. ಸಾವಿರದ ಏಳ್ನೂರ ಎಂಬತ್ತ ನಾಲ್ಕು ಹಸುಗಳಿಗೆ ಕೃತಕ ಗರ್ಭಧಾರಣೆ ಮಾಡ್ತಾರೆ. ಇದೇ ರೀತಿಲಿ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇನ್ನು ಮಾರ್ಚ್ ಇದೆ, ಆದ್ರೂ ಸಹ ಹನ್ನೊಂದು ಸಾವಿರ ಆಗಿದೆ. ಹೀಗೆ ಅಲ್ಲಿ ದನಿನ ಹಾಸ್ಪಿಟ್ಲ್ ನಡೀತಾ ಇದೆ, ಎಲ್ಲ ಪ್ರಾಣಿಗಳಿಗೂ ನಡೀತಾ ಇದೆ. ಈಗಿರುವಂತ ಸಂದರ್ಭದಲ್ಲಿ ನಮ್ಮ ಚಾಮರಾಜಪೇಟೆ ಎಂ ಎಲ್ ಎ ಅವರು ಮೊದಲಿಂದಲೂ ಸಹ ಅವರು ಹಿಂದೂಗಳು ವಿರೋಧಿ ಅಂತ ನಾನ್ ತಿಳ್ಕೊಂಡಿದ್ದೀನಿ. ಇವೆಲ್ಲ ನೋಡಿದಾಗ ಜನಗಳಿಗೂ ಅದು ಅನ್ನಿಸ್ತದೆ ಅಂತ ನನ್ನ ಭಾವನೆ ಇದೆ. ಆದ್ರಿಂದ ಇವತ್ತು ಆ ದನಿನ ಹಾಸ್ಪಿಟ್ಲನ್ನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಮಾಡಕ್ಕೆ ಸರ್ಕಾರದಿಂದ ಆದೇಶ ಮಾಡಿಸಿದ್ದಾರೆ. ಕಾರಣ ಏನಪ್ಪ ಅವರು ಸುಳ್ಳು ಹೇಳ್ತಾರೆ ಅಂದ್ರೆ ಅಲ್ಲಿ ಯಾವುದೇ ದನಗಳು ಬರಲ್ಲ, ಪ್ರಾಣಿಗಳು ಬರಲ್ಲ ಅಂತ. ನಾನ್ ತಗೊಂಡಿರೋ ಆರ್ ಟಿ ಐ ಮಾಹಿತಿ ಪ್ರಕಾರ ಸುಮಾರು ಒಂದು ವರ್ಷಕ್ಕೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಜನ, ಸರಾಸರಿ ಒಂದು ತಿಂಗಳಿಗೆ ಒಂದು ಸಾವಿರ ಪ್ರಾಣಿಗಳು ಇವತ್ತು ಅಲ್ಲಿ ಚಿಕಿತ್ಸೆ ಪಡೀತಾ ಇದೆ. ಅಲ್ಲಿ ಏನ್ ಹೇಳ್ತಾರೆ ಅವ್ರ ಅರ್ಜಿಯೊಳಗೆ, ಒಂದೂವರೆ ಲಕ್ಷ ಜನ ಮುಸಲ್ಮಾನರಿದ್ದಾರೆ ಇಲ್ಲಿ ಅಂತ ಹೇಳ್ತಾರೆ. ನಾವು ನಮ್ಮ ವೋಟರ್ಸೇ ಎರಡು ಕಾಲು ಲಕ್ಷ ಇದ್ದೀವಿ, ಒಟ್ಟು ಎಲ್ಲ ಜನ ಸೇರಿದ್ರೆ ಮೂರು ಲಕ್ಷ ಇದ್ದೀವಿ. ಅದ್ರೊಳಗೆ ಒಂದೂವರೆ ಲಕ್ಷದ ಮೇಲೆ ನಾವು ಹಿಂದೂಗಳು ಸಹ ಇದ್ದೀವಿ. ಇವರು ಬರೇ ಯಾರ ಗಮನಕ್ಕೂ ಬರಲಿಲ್ಲ, ಇವರಿಗೆ ಬರೇ ಮುಸಲ್ಮಾನರು ಮಾತ್ರ ಗಮನಕ್ಕೆ ಬಂತು. ಇವ್ರು ನಾವು ಅವರಿಂದ ಮಾತ್ರ ನಾವು ಓಟ್ ತಗೊಂಡಿದ್ದೀವಿ ಅನ್ನೋದು ಅವ್ರ ಮನ್ಸಿಗೆ ಬಂದಿರ್ಬೇಕು. ಇವು ಹಿಂದೂಗಳು ಓಟ್ ಕೊಟ್ಟವ್ರು ಅನ್ನೋದು ಅವ್ರನ್ನ ಮರ್ತು ಬಿಟ್ಟಿದ್ದಾರೆ. ಈ ರೀತಿ ಒಳಗೆ ಅವರು ಸುಳ್ಳು ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಿ ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ತೆಗೆದುಕೊಂಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದು ಸುಳ್ಳು ಹೇಳಿದ್ದಾರೆ. ಸಾರು ಇವರು ಹೇಳ್ತಾರೆ ಪ್ರಾಮಾಣಿಕವಾಗಿ ನಾವು ನಡ್ಕೊಳ್ತೀವಿ ಅಂತ ಇವರು ಪ್ರಮಾಣ ವಚನ ಬೋಧನೆ ಮಾಡಿ ಅಧಿಕಾರ ಸ್ವೀಕರಿಸ್ತಾರೆ. ಇವ್ರು ಹೇಳಿರ್ತಕ್ಕಂಥೆಲ್ಲ ಸುಳ್ಳು ಮಾಹಿತಿನೇ ಕೊಟ್ಟಿದ್ದಾರೆ. ಇವತ್ತು ಉದಾಹರಣೆಗೆ ಎಮ್ ಎಲ್ ಎ ಅವರು ಈಗಾಗಲೇ ನಾಲ್ಕನೇ ಟೈಮ್ ಅವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಹಿಂದೇನೂ ಸಚಿವರಾಗಿದ್ರು, ಈಗಲೂ ಸಚಿವರಾಗಿದ್ದಾರೆ. ಇವತ್ತವರೆಗೂ ಸರ್ಕಾರದ ಬಂದ ಕ್ಷೇತ್ರಾಭಿವೃದ್ಧಿ ನಿಧಿಯೊಳಗೆ ಒಂದು ರೂಪಾಯಿ ಇವತ್ತವರೆಗೂ ಅದರ ಅಭಿವೃದ್ಧಿಗೆ ಕೊಟ್ಟಿಲ್ಲ. ಅಲ್ಲಿ ಏನ್ ನಡೀತದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗಮನ ಇಲ್ಲ. ಇಂಥವ್ರು ಇವತ್ತು ಈ ಒಂದು ಕೆಲಸ ಮಾಡಿರೋದು ಇದು ಸರಿಯಲ್ಲ. ಮೊನ್ನೆ ನಮಗ್ ಬಂದಂತ ಮಾಹಿತಿ, ನಮ್ಮ ಎಂ ಪಿ ಅವರು ಪಿ ಸಿ ಮೋಹನ್ ಅವರು ಈಗ ಆರು ತಿಂಗಳ ಹಿಂದೆ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಇವತ್ತು ಆ ಆಸ್ಪತ್ರೆಯ ಅನುಕೂಲಕ್ಕೂ ಚಿಕಿತ್ಸೆಗೆ ಅನುಕೂಲಕ್ಕೋಸ್ಕರ, ಅದು ಎಕ್ಸ್ರೇ ಆಗಿರ್ಬೋದು, ಆಪರೇಷನ್ ಥಿಯೇಟರ್ಗೆ ಆಗಿರ್ಬೋದು, ಔಷಧಿ ಮತ್ತೊಂದಕ್ಕಾಗಿರ್ಬೋದು, ಹೀಗೆ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ. ಆ ಮಾಹಿತಿ ಪ್ರಕಾರ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ಡಿ ಸಿ ಆಫೀಸ್ಗೆ ಅವರ ಅನುದಾನದ ಹಣ ಅಲ್ಲಿಗೆ ರವಾನೆ ಆಗಿದೆ. ಹೀಗೆ ನಮ್ಮ ಎಂ ಪಿ ಅವರು ನಿನ್ನೆ ಸಹ ನಾವು ಪ್ರತಿಭಟನೆ ಮಾಡಿದ್ವಿ. ಬಂದಂಥ ಸಂದರ್ಭದಲ್ಲಿ ನಮ್ಮ ಮನವಿಯನ್ನು ತೆಗೆದುಕೊಂಡಿದ್ದಾರೆ. ಮನವಿಯನ್ನು ತೆಗೆದುಕೊಂಡು ನಾ ಈ ಒಂದು ಮಾತನ್ನು ಹೇಳಿ ನನಗೂ ಅವರು ಮಾಡಿರ್ತಕ್ಕಂಥ ಪತ್ರದ ಮಾಹಿತಿಯನ್ನು ನನಗೆ ನೀಡಿದ್ದಾರೆ. ಏನಿವತ್ತು ಜಮೀರ್ ಅಹಮದ್ ಖಾನ್ ಅವರು ತಮ್ಮ ಪ್ರಭಾವವನ್ನು ಬೀರಿ ನಾನೊಬ್ಬ ಮುಸ್ಲಿಂ ಲೀಡರ್ ಆಗ್ಬೇಕು, ನಾನೊಬ್ಬ ಮುಸ್ಲಿಂ ನಾಯಕ ಆಗ್ಬೇಕು ಅನ್ನೋದೇ ಅವ್ರ ಒಂದು ಗುರಿ ಹೊರತು ಇಲ್ಲಿ ಬೇರೆ ಇನ್ಯಾರಿಗೂ ಅವ್ರ ಮೇಲೆ ಗಮನ ಇಲ್ಲ. ಇವತ್ತು ಇನ್ನೂ ಜೀವಂತವಾಗಿ ಸಾಕಷ್ಟು ಪ್ರಾಣಿಗಳು ಇವತ್ತಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾವೆ. ಇವತ್ತು ನೀವು ಹೋಗಿ ನೋಡಿ, ಅಲ್ಲಿ ನಿನ್ನೆ ನಾನು ಹೋಗಿ ನೋಡಿದ್ದೀನಿ. ಮೂಲಭೂತವಾಗಿ ಅಲ್ಲೊಂದು ಫೋಟೋ ಇದೆ ದೊಡ್ಡ ಯಜಮಾನರದು, ಮುತ್ತೋಜಿ ರಾವ್ ಸಿಂಧಿಯಾ ಅಂತ. ಅವರು ಈ ಪ್ರದೇಶವನ್ನ ದಾನವಾಗಿ ಕೊಟ್ಟು ಪ್ರಾಣಿಗಳ ಚಿಕಿತ್ಸೆಗೋಸ್ಕರನೇ ಅದ್ರೊಳಗೂ ದನಿನ ಹಾಸ್ಪಿಟ್ಲ್ ಅಂತಾನೆ ಮಾಡಬೇಕು ಅಂತ ಹೇಳಿ ಒಂದು ಮಾಹಿತಿ ಬಂದಿದೆ. ಅವ್ರ ಫೋಟೋ ಸುಮ್ ಸುಮ್ಮನೆ ಯಾರ್ದು ಫೋಟೋ ಅಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಅಂತ ಮಹಾನುಭಾವರು ಒಂದು ಒಳ್ಳೆ ದೃಷ್ಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಜಾಗವನ್ನ ಇವತ್ತು ಒಂದು ವರ್ಗದ ಜನಕ್ಕೆ, ಒಂದು ಜನಾಂಗಕ್ಕೆ ಅದನ್ನ ಉಪಯೋಗ ಮಾಡಲಿಕ್ಕೆ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ ಆಗ್ತದೆ. ಅದರಿಂದ ನಾನು ಇವತ್ತು ಏನು ಎಮ್ ಎಲ್ ಎ ಅವರು ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ಮಾಡಿರ್ತಕ್ಕಂಥ ಕೆಲಸ ಅದನ್ನ ನಾನು ಖಂಡಿಸ್ತಾ ಇದ್ದೀನಿ. ಇದು ನೀವು ಮಾಡಿರೋದು ಸರಿ ಇಲ್ಲ ವಿಷಯ. ಈಗಲಾದ್ರೂ ಅದನ್ನ ಕೈ ಬಿಟ್ಟು ಎಲ್ಲ ಮತದಾರರಿಗೂ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿ ಇದ್ರೆ ಮತ್ತು ಹೈನುಗಾರಿಕೆ ಉಳಿಬೇಕು ಅನ್ನೋದಿದ್ರೆ ದಯಮಾಡಿ ತಾವು ಅದರದ ವ್ಯವಸ್ಥೆಗೆ ಹಿಂದಕ್ಕೆ ಹೋಗ್ಬೇಕು ಅಂತ ನನ್ನ ಅನಿಸಿಕೆ. ಮೊನ್ನೆ ಒಂದು ವಿಜಯವಾಣಿ ಪೇಪರಲ್ಲಿ ನಾನು ನೋಡಿದೆ, ಅನಿಮಲ್ ರೈಟ್ಸ್ ಫಂಡ್ ಅಂತ ಒಂದು ಸಂಸ್ಥೆಯವರು ಮತ್ತು ಯಲಹಂಕ ಎಮ್ ಎಲ್ ಎ ಅವರು ಸೇರಿ ಒಂದು ಹೈಕೋರ್ಟ್ಗೆ ಒಂದು ಪಿ ಎ ಎಲ್ ಹಾಕಿದ್ರು. ಆ ಪಿ ಎ ಎಲ್ ಹಾಕಿದಾಗ ಅವ್ರು ಹೇಳಿದ್ದಾರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಈ ಇಪ್ಪತ್ ಇಪ್ಪತ್ತೆಂಟು ಆಸ್ಪತ್ರೆಗಳನ್ನ ಸಿಟಿಲಿರೋದು ಮುಚ್ಚಿದ್ದಾರೆ, ಅದ್ರ ಬಗ್ಗೆ ಪಿ ಎ ಎಲ್ ಹೋಗಿದ್ರು. ಈ ಇಪ್ಪತ್ತೆಂಟು ಆಸ್ಪತ್ರೆಗಳನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಮನುಷ್ಯರಿಗೆ, ಮಾನವರಿಗೆ ಹೇಗೆ ಹಕ್ಕಿದೆಯೋ ಚಿಕಿತ್ಸೆ ಪಡೀಲಿಕ್ಕೆ ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ. ಪ್ರಾಣಿಗಳನ್ನು ಕಾಪಾಡ್ಬೇಕಾದ್ ನಮ್ದು ಕರ್ತವ್ಯ ಇದೆ. ಅದರಿಂದ ನೀವು ಈ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಇವತ್ತು ನಾವು ವಿಜಯವಾಣಿ ಪತ್ರಿಕೆ ನಾವು ನೋಡಿದ್ದೀವಿ. ವಿಜಯವಾಣಿ ಪತ್ರಿಕೆ ನನ್ನ ಹತ್ರ ಇದೆ. ನಾನಿವತ್ತು ಅವ್ರನ್ನೂ ಸಹ ಭೇಟಿ ಮಾಡಿದ್ದೀನಿ. ನಾಳೆ ಸಂಪೂರ್ಣವಾದ ಮಾಹಿತಿ ಆ ಅನಿಮಲ್ ರೈಟ್ಸ್ ಫಂಡ್ ಅವರಿಂದ ನಮಗೆ ದೊರೀತದೆ. ನಾವು ಅದನ್ನು ಪಡೆದು ನಮ್ಮ ಹತ್ರ ಇರ್ತಕ್ಕಂಥ ದಾಖಲಾತಿಗಳನ್ನು ಮಾಡಿಕೊಂಡು ಇದನ್ನ ವಿಧಿ ಇಲ್ಲ ಇವತ್ತು ಈ ಸರ್ಕಾರದಲ್ಲಿ. ಇವತ್ತು ಅಲ್ಪಸಂಖ್ಯಾತರು ಬಿಟ್ರೆ ಬೇರೆ ಇನ್ನೇನು ಇವರು ಸಿದ್ದರಾಮಯ್ಯ ಆಗಿರ್ಬೋದು, ಇವರು ಸಚಿವ ಸಂಪುಟ ಆಗಿರ್ಬೋದು, ಅವ್ರನ್ನ ಕಾಪಾಡೋದ್ರೊಳಗೆ ಒಂದು ಮನಸ್ಸಿದೆ ಹೊರತು ಇನ್ನೊಬ್ಬರ ಬಗ್ಗೆ ಮನಸ್ಸಿಲ್ಲ. ಇವರಿಂದ ನಮಗೇನು ನ್ಯಾಯ ದೊರಕಲ್ಲ ಅನ್ನೋದು ನಮಗೆ ಖಚಿತ ಆಗಿದೆ. ಆದ್ರಿಂದ ಅಲ್ಲಿ ಕಾನೂನುಬದ್ಧವಾಗಿ ಇದನ್ನು ಹೋರಾಟ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ವಕೀಲರನ್ನ ನಾವು ಸಂಪರ್ಕ ಮಾಡಿದ್ದೀವಿ. ಸ ಅದಕ್ಕೆ ಸಾಕಷ್ಟು ದಾಖಲಾತಿಗಳನ್ನು ಒದಗಿಸ್ತಾ ಇದ್ದೀವಿ. ಒದಗಿಸ್ಕೊಂಡು ಇದ್ರ ಬಗ್ಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇದೇ ಎಮ್ ಎಲ್ ಎ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾರೆ ಈ ಜಾಗ ಹೊಡಿಲಿಕ್ಕೆ. ನಾವು ಅಲ್ಲಿ ಕೆಲವಾರು ವ್ಯಾಯಾಮ ಶಾಲೆ ಮಾಡಬೇಕು, ನೀರಿನ ಘಟಕ ಮಾಡಬೇಕು, ಮತ್ತೊಂದು ಮಾಡಬೇಕು ಅನ್ನೋ ಒಂದು ನೆಪ ಹೇಳಿ ಅಲ್ಲ ಒಂದು ಜಾಗವನ್ನು ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಕಾಗದ ಬರೀತಾರೆ. ಸರ್ಕಾರದವರು ಇದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೊಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಹಿಂಬರಹ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ಇದನ್ನು ನಿಮಗೆ ಕೊಡೋಕ್ಕಾಗಲ್ಲ ಅನ್ನೋ ಮಾತನ್ನು ಅಂದು ಎಮ್ ಎಲ್ ಎ ಆಗಿರ್ತಕ್ಕಂಥ, ಇಂದು ಎಮ್ ಎಲ್ ಎ ಆಗಿರ್ತಕ್ಕಂಥ, ಮಿನಿಸ್ಟರ್ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಅವರಿಗೆ ಹಿಂಬರಹವನ್ನು ಕೊಡ್ತಾರೆ. ನಾವು ಇದನ್ನು ಸಹ ಅಧಿಕೃತವಾಗಿ ಇವತ್ತು ಸರ್ಕಾರದಿಂದ ಪತ್ರ ತಗೊಳ್ಳೋಕ್ಕೆ ಇವತ್ತು ಆರ್ ಟಿ ಐನಲ್ಲಿ ನಾವು ಲೆಟರ್ ಹಾಕ್ಬಿಟ್ಟು ಬಂದಿದ್ದೀವಿ. ಇನ್ನು ಎರಡು ಮೂರು ದಿವಸದಲ್ಲಿ ನಮಗೆ ಅಧಿಕೃತವಾದಂಥ ಪತ್ರ ಇದು ನಮ್ಮ ಕೈಗೆ ಸೇರ್ತದೆ. ಮತ್ತು ಏನು ನಾನು ಆಗಲೇ ವಿಜಯವಾಣಿಗೆ ಹೇಳಿದೆ, ಆ ಪೇ ಆ ಒಂದು ಪತ್ರಿಕೆಯನ್ನು ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಮಾಹಿತಿನೂ ನನ್ನ ಹತ್ರ ಇದೆ. ಮತ್ತು ಅನಿಮಲ್ ರೈಟ್ಸ್ ಫಂಡ್ ಅವ್ರನ್ನ ನಾವು ಭೇಟಿ ಮಾಡಿದ್ದೀವಿ. ಅವರು ಏನು ಕೇಸ್ ಹಾಕಿದ್ದಾರೆ, ಅಲ್ಲಿ ಏನಾಗಿದೆ ಪೂರ್ತಿ ಮಾಹಿತಿಯನ್ನು ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದನ್ನು ತೆಗೆದುಕೊಂಡು ಮುಂದಿನ ದಾರಿನ ಏನು ಕಾನೂನುಬದ್ಧವಾಗಿ ಮಾಡಬೇಕು ಮಾಡಲಿಕ್ಕೆ ನಾವು ಎಲ್ಲರೂ ಚಾಮರಾಜಪೇಟೆಯಲ್ಲಿ ಸುತ್ತಮುತ್ತಲ ಜನ ಎಲ್ಲರೂ ಸಹ ನಾವು ಒಗ್ಗಟ್ಟಾಗಿ ಈ ಒಂದು ಕೆಲಸಕ್ಕೆ ನಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕೆಲಸ ಮಾಡ್ತೀವಿ ಅನ್ನೋದು ನಮ್ಮ ಮನಸ್ಸು ಇದೆ, ಎಲ್ಲರ ಮನಸ್ಸು ಇದೆ. ಎಲ್ಲರೂ ಇದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಡ್ತಾರೆ ಅನ್ನೋದು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಮೊನ್ನೆ ಸುಮಾರು ಒಂದು ಕರೆ ಕೊಟ್ಟಿದ್ದಕ್ಕೆ ಸುಮಾರು ಒಂದು ನಾನ್ನೂರ ಐನೂರು ಜನ ಕೇವಲ ಒಂದು ಒಂದು ಗಂಟೆ ಒಳಗೆ ಬಂದಲ್ಲಿ ಸೇರಿದ್ರು. ಒಂದು ಇಪ್ಪತ್ತೈದು ಮೂವತ್ತು ಐವತ್ತು ಹಸುಗಳು, ನಾಯಿಗಳು ಇವೆಲ್ಲ ಬಂದಲ್ಲಿ ಸೇರ್ತು. ಇದು ಅನ್ನಿಸ್ತದೆ ನನಗೆ ಈ ಒಂದು ಕಾರ್ಯಕ್ಕೆ ಎಲ್ಲರಿಂದನೂ ಸಹ ಸಹಕಾರ ಸಿಗುತ್ತೆ. ಇದನ್ನ ಎಮ್ ಎಲ್ ಎ ಅವರು ಏನು ಈ ಕೆಲಸ ಮಾಡ್ತಾ ಇದ್ದಾರೆ ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಮತ್ತು ಯಾವ ಜನನು ನಿಮ್ಮ ಇದನ್ನ ನಿಮ್ಮ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಪ್ಪಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.